Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. Welcome back to my channel Chaithradhani Kannada vlogs. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
Bangles
Twenty twenty ಫೈವ್ಗೆ ನಿಮ್ಮೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ವಿಶಸ್ನ ತಿಳಿಸ್ತಾ ಇದ್ದೀನಿ. ನನ್ನ ಮೊದ್ ಟ್ವೆಂಟಿ ಟ್ವೆಂಟಿ ಫೈವ್ನ ನನ್ನ ಮೊದಲನೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಜನಿ,
ಮಾರ್ನಿಂಗ್ ಟು ಈವ್ನಿಂಗ್ ರೊಟೀನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ದಿನ ಹೇಗೋಯ್ತು ಅಂತ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ.
ಅದ ಹಾಕೋತೀಯಾ?
ಆ್ಯಕ್ಚುಲಿ ಎಸ್ಟರ್ಡೇ ನಾನು ಮಲಗೋದು ಬಂದುಬಿಟ್ಟು ಲೇಟ್ ಆಗಿತ್ತು. ಫ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಆಗಿತ್ತು. ಎಲ್ಲ ಡ್ರೆಸ್ಸೆಲ್ಲ ಸ್ಟಿಚ್ ಮಾಡಿ,
ಇದು ಓಕೆನಾ?
ವ್ಲಾಗ್ನ ಎಡಿಟ್ ಮಾಡಿ, ನಿಮಗೆ ಪೋಸ್ಟ್ ಮಾಡಿಬಿಟ್ಟು ಮಲಗೋದು ಲೇಟ್ ಆಯಿತು.
ಏ, ಬೇಡ ಬಿಡಮ್ಮಿ, ಆ ಬ್ಲೂ ಕಲರ್ ಸಾಕು, ಅವೆಲ್ಲ ಬಿಸಾಕ್ತಾರಲ್ಲ.
ಸೊ ಹಂಗಾಗಿ ಮಾರ್ನಿಂಗ್ ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಎದ್ದೇಳ್ತಿದ್ದಂಗೆ ಫಸ್ಟ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಯಾಕಂದರೆ ನವೀನ್ಗೆ ಡ್ಯೂಟಿ ಇರೋದ್ರಿಂದ ಅವ್ರು ಡ್ಯೂಟಿಗೆ ಹೋಗಬೇಕು. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲಿಂದ ಅವ್ರು ಡ್ಯೂಟಿಗೆ ಹೋಗ್ತಾರೆ, ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ.
ಇಲ್ಲ ಇಲ್ಲ, ತಿರುಗಿ ಈ ಕಡೆ. ಇರು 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 ಇರು, ಇದೊಂದು ಚೂರು ಮೇಲಕ್ಕೆ ಹಾಕ್ತೀನಿ. ಹ್ಞೂ, ಸೂಪರ್ ಇದೆಯಾ? ಹ್ಞೂ, ಚಲೋ. ಓಕೆ. ಹ್ಞೂ ಹ್ಞೂ.
ತಿರುಗಿ ತಿರುಗಿ ತಿರುಗಿ, ರೌಂಡ್ ಮಾಡು, ರೌಂಡ್ ಮಾಡು. Turning the round, turning the round, turning. ಇನ್ನೊಂದೆರಡು, ಇನ್ನೊಂದು ರೌಂಡು.
ವಾವ್.
Oh good.
ಎಲ್ಲರೂ ರೆಡಿಯಾಗಿ ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ಕೆಲವೊಂದು ವೀಡಿಯೋಸ್ ಎಲ್ಲ ಮಾಡಿಕೊಂಡು
ಹ್ಞೂ ಈ ಕವರ್ ಆಯ್ತು.
One two three
ಈಗ ಹೊರಡಬೇಕು ದೇವಸ್ಥಾನಕ್ಕೆ ಹೋಗೋದಕ್ಕೆ.
ಅವಳು ಓಡ್ ಬಂದ್ಲು ಅವಳು.
ತಡಿ, ಈಗ ಈಗ ಅವಳಿಗೆ ಹೇಳ್ಕೊಟ್ಟಿದ್ದೀನಿ, ಆಫ್ ಮಾಡು. ಆ, ಈಗ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ. ಇರು ಇರು, ಆಯ್ತಾ?
ಹಾಂ, ಈಗ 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 One two three start.
Okay, start. One two three
ಏ
start.
ಇದೇ ನಾನು ನ್ಯೂ ಇಯರಿಗೆ ಸ್ಟಿಚ್ ಮಾಡಿದ ಡ್ರೆಸ್ಸು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ
ಸ್ಟಾರ್ಟ್ ಆಯಿತಾ?
ಅಲ್ಲಿ ಅಲ್ಲಿ.
ನನಗೆ.
ಫೋಟೋ ತೆಗೆದು ಬರ್ತೀನಿ ತಡೀರಿ.
ಫಸ್ಟ್ ಟೈಮ್ ಡೈಲಿ ಈ ರೋಡಲ್ಲಿ ಓಡಾಡ್ತಾ ಇದ್ದೆ, ಬಟ್ ಈ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಫಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ಹೋಗಿ ಓಡಾಡ್ಕೊಬಂದೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಅದು ಬಂದು ತ್ಯಾಗರಾಜ ನಗರದಲ್ಲಿರೋದು. ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲ ದೇವರುಗಳು ಎಲ್ಲ ಚೆನ್ನಾಗಿತ್ತು. ದೇವ್ರು ಕೂಡ ದರ್ಶನ ಚೆನ್ನಾಗಾಯಿತು. ಕರೆಕ್ಟಾಗಿ ಮಂಗಳಾರತಿ ಟೈಮ್ಗೆ ಹೋದ್ವಿ. ಸೊ ಹಂಗಾಗಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಅಲ್ಲೇ ಪ್ರಸಾದ ಕೂಡ ಕೊಟ್ಟರು. ಮೊಸರನ್ನ, ಪುಳಿಯೋಗರೆ, ಲಾಡು, ಪೊಂಗಲ್ಲು ಇಷ್ಟು ಕೊಟ್ಟರು ಪ್ರಸಾದ. ಸೊ ಹಂಗೆ ತಿಂದ್ಕೊಂಡು ನವೀನ್ ಹಂಗೆ ಡ್ಯೂಟಿಗೆ ಹೋದರು. ನಾವು ಈ ಕಡೆ ಬಂದ್ವಿ ಮನೆಗೆ. ಮನೆಗೆ ಬಂದಮೇಲೆ ಫಸ್ಟು ಅಡುಗೆ ಮಾಡಿಬಿಡೋಣ, ಆಮೇಲೆ ಮಾಡೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ಅಂದರೆ ಈ ಇಯರಲ್ಲಿ ಫಸ್ಟ್ ಟೈಮು ಇಸ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಖಾರ ರುಬ್ಬೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾರ್ಮಲಿ ನಾನು ಏನೇನು ಮಾಡ್ತೀನಿ ಅಂತಂದರೆ ಸುಟ್ಟೀರುಳ್ಳಿ, ಹಸಿ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಹುಣಸೆಹಣ್ಣು, ಸಾಂಬಾರು ಪೌಡರು ಮತ್ತು ಸ್ವಲ್ಪ ಚಕ್ಕೆ, ಗಸಗಸೆ ಹಾಕ್ತೀನಿ. ಆ್ಯಕ್ಚುಲಿ ನಾನು ಎಸ್ಕಿದ ಬೇಳೆ ಸಾರಿಗೆ ಗಸಗಸೆ ಹಾಕ್ತೀನಿ, ಬೇರೆ ಎಲ್ಲದಕ್ಕೂ ಏನು ಹಾಕೋಕ್ಕೆ ಹೋಗಲ್ಲ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಧನಿತಾ ಕೇಕ್ ಬೇಕು ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾಳೆ. ಅದು ಆ್ಯಕ್ಚುಲಿ ರಾತ್ರಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಹೊರಗಡೆ ಇಟ್ಟರೆ ಏನಾದರೂ ಇದಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೀಮೆ ಎಲ್ಲ ಹತ್ತುತ್ತೆ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಹಂಗಾಗಿ ಹಿಂದೆಯೇ ಕೊಟ್ಟರೆ ಅವಳಿಗೆ ಸ್ವಲ್ಪ ಕೆಮ್ಮು ನೆಗಡಿ ಇರೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ತೆಗೆದಿಟ್ಟು ಆಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿದ್ದೆ. ಆಮೇಲೆ ಈಗ ಕೊಡ್ತಾಯಿದ್ದೀನಿ. ಅದೇ ಡ್ರೆಸ್ಸಲ್ಲಿ ಕೊಟ್ಬಿಟ್ರೆ ಅವಳು ಫುಲ್ ಎಲ್ಲ ಗಲೀಜು ಮಾಡ್ಕೊತಾಳೆ, ಕ್ರೀಮೆಲ್ಲ ಬಳ್ಕೊಂಡು. ಸೊ ಹಂಗಾಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಅಷ್ಟ್ರಲ್ಲಿ ಟೈಮ್ ಕೂಡ ಆಗುತ್ತೆ, ಸ್ವಲ್ಪ ಹೊತ್ತು ಅದು ಕೇಕು ಹೊರಗಡೆ ಇದ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಈಗ ಕೊಟ್ಟೆ. ಸ್ವಲ್ಪ ಹಾಗೆ ನಾನು ಕೂಡ ತಿಂದ್ಕೊಂಡು ಈಗ ಖಾರ ಎಲ್ಲ ರುಬ್ಬಿದ್ದಾಯಿತು. ಈಗ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹಚ್ಕೊತಾ ಇದ್ದೀನಿ.
ಹಾಗೆ ಸ್ವಲ್ಪ ಕಾಳೆಲ್ಲ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನಾನು ಒಂದು ಸಲ ಕುಕ್ಕರಲ್ಲೇ ಮಾಡಿಬಿಡ್ತೀನಿ, ಟೈಮ್ ಇಲ್ಲ ಅಲ್ಲ, ಸೊ ಹಂಗಾಗಿ. ಟೈಮ್ ಇದ್ದರೆ ತಪ್ಪಲೆಯಲ್ಲೇ ಮಾಡ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ, ಇದು ಚೆನ್ನಾಗಾಗುತ್ತೆ. ಫಸ್ಟ್ ಒಗ್ಗರಣೆಗೆಲ್ಲ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಈಗಲೇ ಹಾಕ್ಕೊಂಡ್ರೆ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತೇಳಿ ಅಷ್ಟೇ. ಈಗ ಕಾಳೆಲ್ಲ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು, ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಒಂದು ಕೂಗು ಕೂಗಿಸ್ಕೊತೀನಿ ಅಷ್ಟೇ. ಎರಡು ಕೂಗು ಕೂಗಿಸ್ಕೊಂಡ್ರೆ ನನಗೆ ಜಾಸ್ತಿ ಬೆಂದೋಗಿರುತ್ತೆ, ಕಾಳೆಲ್ಲ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದೇ ಕೂಗಲ್ಲಿ ಕೂಗಿಸ್ಕೊತೀನಿ. ಅದು ಕೂಗೋ ಅಷ್ಟೊತ್ತಿಗೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಡುಗೆಗೆ ಇಟ್ಟಿದ್ದಾಯಿತು, ಯಾಕಂದರೆ ಧನಿಕ ಹೊಟ್ಟೆ ಹಶ್ವಾದರೆ ಹತ್ಬಿಡ್ತಾಳೆ. ಸೊ ಹಂಗಾಗಿ ಅವಳು ಫಸ್ಟ್ ಅಡುಗೆ ಮಾಡಿಬಿಟ್ಟು, ಬೆಳಿಗ್ಗೆ ಪೂಜೆ ಮಾಡಿರಲಿಲ್ಲ ಲೇಟ್ ಆಗಿದ್ದರಿಂದ, ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಆಮೇಲಿಂದ ಕ್ಲೀನ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಹಂಗಾಗಿ ಈಗ ಎಲ್ಲ ಅಡುಗೆ ಎಲ್ಲ ಆಯ್ತಲ್ವಾ, ಸ್ವಲ್ಪ ಹೊತ್ತು ಅವಳು ಟಿ ವಿ ನೋಡ್ತಾ ಇರ್ತಾಳೆ. ಅಷ್ಟೊತ್ತರಲ್ಲಿ ನಾನು ಪೂಜೆ ಎಲ್ಲ ಮಾಡಿಕೊಂಡ್ರೆ ಅವಳು ಸಮಾಧಾನವಾಗಿರ್ತಾಳೆ. ಅವಳು ಯಾವಾಗ ಸಮಾಧಾನವಾಗಿರ್ತಾಳೋ ಆವಾಗ ನಾನು ನನ್ನ ಕೆಲಸಗಳು ಮಾಡ್ಕೊತೀನಿ. ಅಂದರೆ ಪೂಜೆ ಆಗಿರ್ಬೋದು, ಬೇರೆ ಏನು ಕೆಲಸನೂ ಆಗಿರ್ಬೋದು. ಅವಳು ಕಿರಿಕಿರಿ ಮಾಡ್ತಾಯಿದ್ರೆ ಪೂಜೆ ನೆಮ್ಮದಿಯಾಗಿ ಮಾಡೋದಕ್ಕೂ ಆಗಲ್ಲ. ಸೊ ಹಂಗಾಗಿ ಅವಳು ಯಾವಾಗ ಸಮಾಧಾನವಾಗಿರ್ತಾಳೋ ಆವಾಗ ಮಾಡ್ಕೊಂಬಿಡ್ತೀನಿ ನಾನು. ಇಲ್ಲ ಅವಳು ಯಾವಾಗಾದರೂ ಮಲಗಿಸ್ಬಿಟ್ಟು ಮಾಡ್ಕೊತೀನಿ. ಫಸ್ಟ್ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಕ್ಲೀನ್ ಮಾಡಿಕೊಂಡು ಅವಳೆಲ್ಲ ಊಟ ಮಾಡಿಸೋ ಅಷ್ಟೊತ್ತಿಗೆ ನಾನು ವ್ಲಾಗೆಲ್ಲ ಮಾ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಅವಳಿಗೆ ಊಟ ಎಲ್ಲ ಮಾಡಿಸ್ಬೇಕು. ಮತ್ತು ಈಗ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಹೆಂಗಿದ್ರು ಸಾಂಬಾರು ಮಾಡಿದ್ನಲ್ಲ, ನಾವಿಬ್ಬರೇ ತಿಂದಿದ್ದು, ಇನ್ನೂ ಸಾಂಬಾರೆಲ್ಲ ಹಂಗೆ ಇತ್ತು. ಸೊ ಹಂಗಾಗಿ ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಸಾಂಬಾರು ಸ್ವಲ್ಪ ಬಿಸಿ ಮಾಡಿಕೊಂಡು, ಚಳಿ ಇರೋದ್ರಿಂದ ತಣ್ಣಗಿರೋದನ್ನೇನು ತಿನ್ನೋದಕ್ಕಾಗಲ್ಲ. ಸೊ ಹಂಗಾಗಿ ಸಾಂಬಾರೆಲ್ಲ ಬಿಸಿ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ನವೀನ್ ಬರೋ ಅಷ್ಟೊತ್ತಿಗೆ ಈಗ ಮುದ್ದೆ ಮಾಡ್ತೀನಿ. ಇನ್ನೇನು ಬರ್ತಾ ಇದ್ದಾರೆ ಅವರು.
ಹ್ಮ್
ಬಿಸಿ ಬಿಸಿ ಇದ್ದರೆ ಧನಿಕಾ ಕೂಡ ಹೊಟ್ಟೆ ಹಶ್ವಾಗಿದೆ ಈಗ, ಅವಳು ಕೂಡ ತಿಂತಾಳೆ. ಸೊ ಹಂಗಾಗಿ ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ಮುದ್ದೆ ತಿಂತೀರಾ? ಅಪ್ಪು ಊಟ ಇಟ್ಕೊಡ್ಲಾ?
ಬಂದೆ ಪಾಪುಗೆ ಇವತ್ತು ಆನ್ಸರ್ ಮುಗೀತು. ಇದು ಬೇರೆ ಎಲ್ಲ ಹಾಕ್ಬೇಕು.
ಫೈನಲಿ ಈಗ ಮುದ್ದೆ ಎಲ್ಲ ಮಾಡಿದ್ದಾಯಿತು.
ಎಲ್ ಸಿ ಮಾಡ್ಬೇಕು
ಧನಿಕಾಗೆ ಅವರಪ್ಪನಿಗೆ ಊಟ ಬಡಿಸ್ಕೊಡ್ತಾ ಇದ್ದೀನಿ.
ಎಲ್ಲ ಹೌದು.
ಅವರಪ್ಪ ಬಂದರು, ಅವರು ಫೇಸ್ ವಾಶ್ ಎಲ್ಲ ಮಾಡ್ಕೊಬಂದರು. ಈಗ ಅವ್ರಿಗೂ ಊಟ ಬಡಿಸ್ಕೊಡ್ತೀನಿ.
ಎಷ್ಟಾಗುತ್ತೆ ಅಲ್ಲಿ ಅಳಸ್ಕೊಳ್ಳಿ.
ಬಿಸಿ ಬಿಸಿ ತಿಂದ್ಬಿಡ್ತಾರೆ ಅವರೂ.
ಬಿಡಿ, ರೊಟ್ಟಿ ಚಪಾತಿ ಚಪಾತಿ ಹಾಕ್ಬಿಡೋಣ.
ಏನಾರ
ಫಸ್ಟು ಧನಿಕಾಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ಕೊತೀನಿ. ಒಂದೊಂದು ಸಲ ಅವರಪ್ಪ ಬರೋದಕ್ಕಿಂತ ಮುಂಚೆ ಊಟ ಮಾಡ್ಕೊತಾಳೆ, ಒಂದೊಂದು ಸಲ ಅವರಪ್ಪ ಬಂದಮೇಲೆ ಅವರಪ್ಪನ ಜೊತೆ ಊಟ ಮಾಡ್ತಾಳೆ. ಒಟ್ನಲ್ಲಿ ಆಟ ಆಡಿಕೊಂಡು ಮಾಡ್ಕೊತಾಳೆ. ಒಂದೊಂದು ಸಲ ಊಟನೇ ಬೇಡ ಅಂತ ಹಠ ಮಾಡ್ತಾಳೆ. ಮಕ್ಕಳೇ ಅಷ್ಟಲ್ವ, ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ. ಫೈನಲಿ ಎಲ್ಲರದ್ದು ಊಟ ಆಯಿತು. ಈಗ ಮಲಗೋದಕ್ಕೆ ಬಂದಿದ್ದೀವಿ.
ಏನದು?
ಆಟ ಆಡ್ತಾ ಇದ್ದಾಳೆ ಧನಿಕಾ.
ಆನೆ. ಅದೇನು? Mickey Mouse. Mickey.
Okay friends, ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹಾ,
ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ.
ಬೌಬೋ ಅನ್ನತ್ತದು.
ಈ ಬ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ.
ಯಾವ್ದು ಬೌಬೋ ಅನ್ನೋದು?
ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ದಿನ ತುಂಬಾ ಚೆನ್ನಾಗೋಯಿತು, ತುಂಬ ಖುಷಿ ಖುಷಿಯಾಗಿತ್ತು. ಈ ವರ್ಷ ಪೂರ್ತಿ ಇಷ್ಟೇ ಖುಷಿಯಾಗಿ ಸುಖವಾಗಿರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ದೇವ್ರ ಹತ್ರ ನಾನು.
ಅದೇನದು? ಕರಡಿ.
ಇದೇನಿದು?
ನನ್ನ ಚಾನಲಲ್ಲಿ total one fifty eight subscribers ಆಗಿದ್ದಾರೆ.
ನಾಯಿ. ನಾನಿ ಅಲ್ಲ, ನಾಯಿ.
ಅವರೆಲ್ಲರಿಗೂ thank you so much ಅಂತ ಹೇಳ್ತೀನಿ. ನನ್ನ ಫ್ಯಾಮಿಲಿಗೆ ನೀವೆಲ್ಲರಿಗೂ welcome ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ end ಮಾಡ್ತಾ ಇದ್ದೀನಿ.
ಮಲ್ಗ. Good night.
Take care, love you all, bye.
Good night. Good night ಹೇಳು, ಗುಡ್ ನೈಟ್ ಹೇಳು. Say good night. Good night. Good night. ನಾಯಿ. ಪುಷ್ಕ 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 ಪುಷ್ಕ. ಎಲ್ಲ ಎತ್ತಿಡು, ಮಲ್ಕಣ. Please. Good night. Love you, love you.